ಓಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹ್ಯಾಂಗಿದ್ರಿ? ನಾನು ನಿಮ್ಮ kirik ಚಾನಲಿನ ಶ್ರೀನಿಧಿ ಆಚಾರ್ಯ. ಎಂತ ಇಲ್ಲ ಮಾರ್ರೆ, ಇದೇ ನಾಲ್ಕನೇ ತಾರೀಕು ಶನಿವಾರ ನಮ್ಮ ಮನೆ ಹತ್ರ ಒಂದು ಶಾಲೆಗೆ ಸ್ಕೂಲ್ ಡೇ ಮಾರ್ರೆ. ಶಾಲೆ ಹೆಸ್ರು ಅಂತ ಕೇಂದ್ರೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಳಕಿಬೈಲು. ಮಕ್ಕಳ ಪ್ರತಿಭಾ ದಿನಾಚರಣೆ ನಡಲಿಕ್ಕಿತ್ತು. ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಧ್ವಜಾರೋಹಣ ನಡಲಿಕ್ಕಿತ್ತು. ಆಮೇಲೆ ಹತ್ತು ಗಂಟೆಗೆ ವಿದ್ಯಾರ್ಥಿಗಳ ಮತ್ತು ಹಳೆ ವಿದ್ಯಾರ್ಥಿಗಳ ಆಟೋಟ ಸ್ಪರ್ಧೆ. ಸಂಜೆ ಐದು ಗಂಟೆಗೆ ಮಕ್ಕಳ ಡ್ಯಾನ್ಸ್ ಕಾರ್ಯಕ್ರಮ ನಡಲಿಕ್ಕಿತ್ತು ಮಾರ್ರೆ. ಹಾಗೆ ಗಂಟೆ ಆರೂವರೆಗೆ ಸಭಾ ಕಾರ್ಯಕ್ರಮ ನಡಲಿಕ್ಕಿತ್ತು. ಹಾಗೆ ಹಾಗೆ ರಾತ್ರಿ ಎಂಟೂವರೆಗೆ ಮಕ್ಕಳ ಯಕ್ಷಗಾನ ನಡಲಿಕ್ಕಿದೆ. ಪ್ರಸಂಗ ಶ್ರೀರಾಮ ದರ್ಶನ, ನಿರ್ದೇಶನ ಶ್ರೀ ಮಹೇಶ್ ಮಂದಾರ್ತಿ. ಮಂದಾರ್ತಿ ಮೇಳದಲ್ಲಿ ಪ್ರಧಾನ ಚ ಮದ್ದಲೆ ವಾದಕರಾಗಿ ಸೇವೆ ಸಲ್ಲಿಸುತ್ತಾರೆ. ಹಾಗೆ ಹಳೆ ವಿದ್ಯಾರ್ಥಿಗಳಿಂದ ಸಾಮಾಜಿಕ ನಾಟಕ ರಾತ್ರಿ ನಡಲಿಕ್ಕಿದೆ. ನೀವೆಲ್ಲರೂ ಬಂದು ಮಕ್ಕಳನ್ನು ಪ್ರೋತ್ಸಾಹಿಸಿ, ಹಾಗೆ ಸಹಕಾರವನ್ನು ನೀಡಿ. ಹಲವಾರು ಕಾರ್ಯಕ್ರಮ ನಡಲಿಕ್ಕಿದೆ. ಹಾಗೆ ಎಲ್ಲರೂ ಬನ್ನಿ, ಪ್ರೋತ್ಸಾಹಿಸಿ. ಓಯ್, ನೆನಪಿರಲಿ, ಹೊಸ ವರ್ಷ ಮೊದಲನೇ ತಿಂಗಳಂಗೆ ಮೊದಲನೇ ವಾರ ನಾಲ್ಕನೇ ತಾರೀಕಿಗೆ ಶನಿವಾರ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಂಗೆ ಅಕ್ಕ ನೆನಪಿರಲಿ, ಎಲ್ಲ ಬನ್ನಿ, ಮಕ್ಕಳನ್ನು ಪ್ರೋತ್ಸಾಹಿಸಿ. ಸ್ಕೂಲ್ಡಂಗೆ ಸಿಕ್ಕುವ, ಎಲ್ಲ ಬನ್ನಿ. ಬಾಯ್ ಬಾಯ್.